ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದೆ ಅಂತ ಅಂದ್ಕೊತಿದ್ದೀನಿ. ಇವತ್ತು ಏನಪ್ಪ ಅಂದರೆ ಒಂದು ಹೊಸ ವಿಡಿಯೋ ಬಗ್ಗೆ ಮಾತಾಡ್ತಾ ಬಂದಿದ್ದೇನೆ. ಏನಪ್ಪ ಅಂದರೆ ಮುಂದಿನ ವರ್ಷ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಒಂದು ಪೊಲೀಸ್ ಕಾನ್ಸ್ಟೇಬಲ್ ಜಾಬ್ ನೋಟಿಫಿಕೇಷನ್ ಆಗುತ್ತೆ. ಅದರಲ್ಲಿ ಏನು ಓದಬೇಕು, ಹೇಗೆ ಓದಬೇಕು, ಸಿಲೆಬಸ್ಸಲ್ಲಿ ಏನಿದೆ ಅಂತ ಕಂಪ್ಲೀಟಾಗಿ ಇವತ್ತು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಇನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇದೇ ಥರ ಜಾಬ್ ಕಂಟೆಂಟ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೇ ಇಲ್ಲ. ನಾನು ಇಷ್ಟು ಇಷ್ಟು ತುಂಬ ವೀಡಿಯೋ ಹಾಕಿದ್ದೀನಿ, ಬಟ್ ಯಾರು ಕೂಡ ನಾನು ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ. ನನ್ನ ವೀಡಿಯೋ ಚೆನ್ನಾಗಿಲ್ಲ ಅಂದರೆ ಕಮೆಂಟ್ ಬಗ್ಗೆ ಕಮೆಂಟ್ ಮಾಡಿಬಿಡಿ, ನಾವು ವೀಡಿಯೋ ಮಾಡೋಕ್ಕೆ ಹೋಗೋದಿಲ್ಲ. ಪ್ಲೀಸ್ ಸಪೋರ್ಟ್ ಮಾಡಿ ಗಾಯ್ಸ್. ಏನಪ್ಪ ಅಂದರೆ ಇವತ್ತು ಪೊಲೀಸ್ ಕಾನ್ಸ್ಟೇಬಲ್ದು ಎರಡು ಸಾವಿರದ ಇಪ್ಪತ್ತರಲ್ಲಿ ಒಂದು ಹೊಸ ನೋಟಿಫಿಕೇಷನ್ ಆಗುತ್ತೆ, ಓಕೆನಾ? ಆ ಎರಡು ಸಾವಿರದ ಇಪ್ಪತ್ತು ಎಕ್ಸಾಮ್ ಪ್ಯಾಟರ್ನು, ಸಿಲೆಬಸ್ಸು, ಸ್ಟ್ರಾಟಜಿ, ಹೆಂಗೆ ಸ್ಟ್ರಾಟಜಿ ಅಂತ ನಿಮಗೆ ಈ ಫುಲ್ ಡೀಟೇಲ್ಸ್ನ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ನಿಮಗೆ ತಿಳಿಸ್ಕೊಡ್ತೇನೆ, ಓಕೆನಾ? ಪೊಲೀಸ್ ಕಾನ್ಸ್ಟೇಬಲ್ ಎರಡು ಸಾವಿರದ ಇಪ್ಪತ್ತು ಜಾಬ್ ಜಾಬ್ ಆಗಬೇಕಂದ್ರೆ ಈ ಫುಲ್ ಕಂಪ್ಲೀಟ್ ನಾನು ಹೇಳೋದು ನಿಮಗೆ ಕರೆಕ್ಟಾಗಿ ಕರೆಕ್ಟಾಗಿ ಫಾಲೋ ಮಾಡಿದರೆ ಕಂಪ್ಲೀಟ್ ನಿಮಗೆ ಜಾಬ್ ಆಗೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಓಕೆ, ಎಕ್ಸಾಮ್ ತಯಾರಿ ಹೇಗಿರುತ್ತೆ, ಸಿಲೆಬಸ್ ಏನು ಓದಬೇಕು, ಹೇಗೆ ತಯಾರಿ ಮಾಡಬೇಕಂತ ನಿಮಗೆ ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟಾಗಿ ತಿಳಿಸಿಕೊಡುತ್ತೇನೆ. ವಿಡಿಯೋನ ಕೊನೆಯ ತನಕ ನೋಡಿ, ಓಕೆನಾ? ಈ ಎಲ್ಲ ಪ್ರಶ್ನೆಗಳಿಗೆ ಇವತ್ತಿನ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ನಾನು ಫುಲ್ ಇನ್ಫಾರ್ಮೇಷನ್ ನೀಡುತ್ತೇನೆ, ಓಕೆನಾ? ನಿಮಗೆ ಈ ವಿಡಿಯೋ ಫುಲ್ ನೋಡಿದ ಮೇಲೆ ಏನಾದರೂ ನಿಮಗೆ ಯೂಸ್ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಓಕೆ ಓಕೆನಾ? ಏನಪ್ಪ ಅಂದರೆ ನೆಕ್ಸ್ಟ್ ಬಂದ್ಬಿಟ್ಟು ಪೊಲೀಸ್ ಕಾನ್ಸ್ಟೇಬಲ್, ಆಯಿತಾ? ಪೊಲೀಸ್ ಕಾನ್ಸ್ಟೇಬಲ್ ಎರಡು ಸಾವಿರದ ಇಪ್ಪತ್ತೈದು ಈ ವರ್ಷದಿಂದ ಆಗೋದಿಲ್ಲ, ನೆಕ್ಸ್ಟ್ ನೆಕ್ಸ್ಟ್ ವರ್ಷನ ಪಕ್ಕ ಆಗೋದು, ರಿಕ್ವೈರ್ಮೆಂಟ್ ಆಗುತ್ತೆ, ಓಕೆನಾ? ಆವಾಗ ಅಪ್ಲಿಕೇಶನ್ ಆಗುತ್ತೆ. ಟೋಟಲ್ ಬಂದು ಮೂರು ಸಾವಿರದ ಐದುನೂರು ಹೆಚ್ಚು ಹುದ್ದೆಗಳಲ್ಲಿ ಕಾಲ್ಫಾರ್ಮ್ ಮಾಡೇ ಮಾಡ್ತಂಥವ್ರು ಗೃಹ ಸಚಿವರು ಹೇಳಿದ್ದಾರೆ, ಓಕೆನಾ? ಅದು ಮೂರು ಸಾವಿರಕ್ಕಿಂತ ಜಾಸ್ತಿ ಬೇಕಾದರೆ ಹುದ್ದೆಗಳು ಬರ್ಬೋದು ಅಂತ ಹೇಳಿದ್ದಾರೆ, ಓಕೆ. ಪೊಲೀಸ್ ಇಲಾಖೆ ಕೆಳಗೆ ಕಳೆದ ಎರಡು ವರ್ಷಗಳಿಂದ ಸಿಬ್ಬಂದಿಗಳ ಕೊರತೆ ಎದುರಿಸುತ್ತದೆ, ಓಕೆನಾ? ಎರಡು ವರ್ಷಗಳಿಂದ ಯಾವುದೇ ನೋಟಿಫಿಕೇಷನ್ ಆಗ್ತಾ ಇಲ್ಲ. ಆಗ ಆದ ಕಾರಣ ಮೂರುವರೆ ಸಾವಿರದಿಂದ ಜಾಸ್ತಿ ಕೂಡ ಇಲ್ಲಿ ವೇಕೆನ್ಸಿಗಳು ಖಾಲಿ ಇರ್ಬೋದು ಅಂತ ನಾವಿಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ ನಾವಿಲ್ಲಿ ನೋಡ್ಕೋಬೋದು. ನೆಕ್ಸ್ಟ್ ಬಂದು ಏನೇನು ಓದಬೇಕು, ಹೇಗೆ ಓದಬೇಕಂತ ನಾನು ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ ಕಂಪ್ಲೀಟಾಗಿ. ಫುಲ್ ವೀಡಿಯೋನ ಕೊನೆ ತನಕ ನೋಡಿ. ಅದಾದಮೇಲೆ ಏನಪ್ಪ ಅಂದರೆ ಅದರಿಂದ ಮುಂದಿನ ವರ್ಷ ದೊಡ್ಡ ಮಟ್ಟದಲ್ಲಿ ತುಂಬ ಜಾಬ್ ಆಗ್ತವೆ, ಆಯಿತಾ? ಪೊಲೀಸ್ ಕಾನ್ಸ್ಟೇಬಲ್ ಅಂತ ಅಲ್ಲ, ತುಂಬ S D A F D A ಅಂತ ತುಂಬ ಜಾಬ್ಗಳು ಕನ್ಫರ್ಮ್ ಮಾಡ್ತಾರೆ ಅಂತಂದು ನಮಗೆ ಗೊತ್ತಾಗಿದೆ, ಓಕೆನಾ? ಈ ವರ್ಷ ಅಂತ ಮಾಡಿದ್ರು, ನಾವು ಎಷ್ಟೇ ಸ್ಟ್ರೈಕ್ ಮಾಡಿದ್ದು ಏನೇ ಮಾಡಿದ್ರು ಈ ರಾಜ್ಯ ಸರ್ಕಾರ ಯಾವ ನೋಟಿಫಿಕೇಷನ್ ಬಿಡ್ತಾ ಇಲ್ಲ ಅಂತ ಅದು ನಮಗೆ ಒಂದು ಗೊತ್ತಾಗಿದೆ, ಓಕೆನಾ? ಆದ ಕಾರಣ ಮುಂದಿನ ವರ್ಷ ತುಂಬ ನೋಟಿಫಿಕೇಷನ್ ಬಿಡುವ ಸಾಧ್ಯತೆ ಇದೆ. ಹಾಗಾಗಿ ಇದು ಇದೇ ತಯಾರಿ ಮಾಡ್ಕೊಂಡ್ರೆ ನಿಮಗೆ ಪಕ್ಕ ಒಂದು ಜಾಬ್ ಆಗೋದು ಕನ್ಫರ್ಮ್ ಆಗಿರುತ್ತೆ, ಓಕೆನಾ? ಏನು ಪೊಲೀಸ್ ಕಾನ್ಸ್ಟೇಬಲ್ ಅಂದರೆ ಪೊಲೀಸ್ ಇಲಾಖೆಯಲ್ಲಿ ಹೆಚ್ಚಿನ ಜವಾಬ್ದಾರಿ ಪಾತ್ರವಿರುತ್ತೆ, ಓಕೆನಾ? ಪೊಲೀಸ್ ಕಾನ್ಸ್ಟೇಬಲ್ ಅಂದರೆ ಎಷ್ಟೋ ಜನ ಊರಲ್ಲಿ ಮರ್ಯಾದೆಗಳು ನಮ್ಗೆ ಜಾಸ್ತಿ ಇರುತ್ತೆ. ಹಾಗಾಗಿ ಡೇ ಟು ಡೇ ಏನು ಓದಬೇಕಪ್ಪ ಅಂದರೆ ಸ್ಲೋ ಆರ್ಡರ್ ಮೇಂಟೈನ್ ಮಾಡೋದು, ಯಾಕಂದರೆ ನೀವು ಸ್ಟಾರ್ಟಿಂಗ್ ಬಿಗಿನರ್ ಆಗಿದ್ದರೆ ಸ್ಲೋ ಆಗಿ ಓದಬೇಕಾಯ್ತಾ, ಸ್ಲೋ ಆಗಿ ಓದ್ತಾ ಹೋಗ್ಬೇಕಾಯ್ತಾ. ಇಲ್ಲಿ ಏನು ನೀವೇನಾದರೂ ಆದರೆ ನೀವು ಪೊಲೀಸ್ಗಾದರೆ ತುಂಬ ಮರ್ಯಾದೆಗಳು ಇರುತ್ತೆ, ಓಕೆನಾ? ಅದರಲ್ಲಿ ಏನಿರುತ್ತಪ್ಪ, ಫೈರ್ ಹೆಲ್ಪರ್ ಜಾಬ್ ನೋಟಿಫಿಕೇಷನ್ ಇರುತ್ತೆ, ಪಬ್ಲಿಕ್ ಸೇಫ್ಟಿ ಪೊಲೀಸ್ ಕಾನ್ಸ್ಟೇಬಲ್ ಇರುತ್ತೆ, ಟ್ರಾಫಿಕ್ ಕಂಟ್ರೋಲರ್ ಜಾಬ್ ನೋಟಿಫಿಕೇಷನ್ ಇರುತ್ತೆ, ಹಾಗೆ.
ಕ್ರೈಮ್ ಪ್ರಿವೆನ್ಷನ್ ಕಾನ್ಸ್ಟೇಬಲ್ ಕೂಡ ಅಲ್ಲಿ ಪೊಲೀಸ್ ಹುದ್ದೆಗಳಲ್ಲಿ ಇವೆಲ್ಲ ಪೋಸ್ಟ್ಗಳು ಖಾಲಿ ಇರ್ತವೆ, ಓಕೆನಾ. ಇದಕ್ಕೆ ಎಲಿಜಿಬಿಲಿಟಿ ಏನಿರಬೇಕಪ್ಪ ಅಂದರೆ, Police Constable ಆಗಬೇಕಂದ್ರೆ ಏನೇನು ಎಲಿಜಿಬಿಲಿಟಿ ಕ್ರೈಟೀರಿಯಾ ಇರಬೇಕಂತ ನಾನು ನೋಡೋಣ ಬನ್ನಿ. ಯಾಕೇನಪ್ಪ ಅಂದರೆ ಎಲಿಜಿಬಿ ಎಲಿಜಿಬಿಲಿಟಿ ಅಂದರೆ ನೋಟಿಫಿಕೇಷನಲ್ಲಿ ಬರುವ ಎಲ್ಲ ಫೈನಲ್ ಆಗಿ ಹೇಳಲು ಆಗೋದಿಲ್ಲ, ಓಕೆನಾ. ನೋಟಿಫಿಕೇಷನಲ್ಲಿ ಇನ್ನೊಂದು ಸಲ ನೋಟಿಫಿಕೇಷನ್ ಬರ್ತಾರಲ್ಲ, ಅವಾಗ ಕೂಡ ನಿಮಗೆ ಫುಲ್ ಡೀಟೇಲ್ ಆಗಿ ನಾನು ನಿಮಗೆ ತಿಳಿಸಿಕೊಡ್ತೀನಿ, ಓಕೆನಾ. ಈ ಸದ್ಯ ಈಗ ಈ ವರ್ಷದ ಏನಪ್ಪ ಇದೆ ಅಂದರೆ ನಿಮಗೆ ತಿಳಿಸಿಕೊಡ್ತೀನಿ. ಮೊದಲು ಬಂದು ಎಸ್ ಎಲ್ ಸಿ ಹದಿನೆಂಟು ಕ್ಲಾಸು ಪಾಸಾಗಿರಬೇಕು. ಅದಾದಮೇಲೆ ವಯಸ್ಸು ಹದಿನೆಂಟರಿಂದ ಇಪ್ಪತ್ತು ವರ್ಷ ವಯಸ್ಸಾಗಿರಬೇಕು. ಆಮೇಲೆ ಸಡಲಿಕೆ ಏನಪ್ಪ ಅಂದರೆ S C, S T, O B C, tribal, ex service man ಸರ್ಕಾರಿಗೆ ಸರ್ಕಾರ ನೀಡುವಷ್ಟು ನಿಮಗೆ ಸಡಿಲಿಕೆ ಕೊಡ್ತಾರೆ. ಓಕೆ, ನೋಟಿಫಿಕೇಷನಲ್ಲಿ ಅವರು ಮೆನ್ಷನ್ ಮಾಡ್ತಾರೆ ಇಷ್ಟು ಸಡಿಲಿಕೆ ಐತೆ ಅಂತ. ಅದಾದಮೇಲೆ ದೇಹ ಮಾನದಂಡ ಏನಿರುತ್ತಪ್ಪ ಅಂದರೆ ಫಿಸಿಕಲಿಗೆ ಇರುತ್ತಲ್ವ, ಹೈಟ್ ಎಷ್ಟಿರಬೇಕು, ಚೆಸ್ಟ್ ಬಾಯ್ಸ್ ಎಷ್ಟಿರಬೇಕು, ವೇಟ್ ಗರ್ಲ್ಸಿಗೆ ಎಷ್ಟಿರಬೇಕು ಅಂತಂದು ಅವ್ರು ನೋಟಿಫಿಕೇಷನಲ್ಲಿ ಮೆನ್ಷನ್ ಮಾಡ್ತಾರೆ, ಓಕೆನಾ. ಅದು ಮೆನ್ಷನ್ ಮಾಡಿದ ಮೇಲೆ ನಿಮಗೆ ಕ್ಲಿಯರಾಗಿ ನಾನು ಒನ್ ಟೈಮ್ ನೋಟಿಫಿಕೇಷನಲ್ಲಿ ಬಂದಾಗ ನಿಮ್ಗೆ ಕ್ಲಿಯರಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ, ಓಕೆನಾ. ನೋಟಿಫಿಕೇಷನ್ ಬಂದ ಮೇಲೆ ಅಪ್ಡೇಟ್ ಮಾಡ್ತೀನಿ, ನಾನು ಕೊಡ್ತೀನಿ, ಓಕೆನಾ. ಅದನ್ನು ಟೆನ್ಷನ್ ಮಾಡ್ಕೋಬೇಡಿ. ಬಟ್ ಇದರಲ್ಲಿ ಹೇಳೋದು ಆಲ್ಮೋಸ್ಟ್ ಎಲ್ಲ ನೈಂಟಿ ಪರ್ಸೆಂಟ್ ಸೇಮ್ ಇರುತ್ತೆ. ಎಕ್ಸಾಮ್ ಪ್ಯಾಟರ್ನ್ ಹೇಗಿರುತ್ತೆ ಅಂದರೆ ಲಿಖಿತ ಪರೀಕ್ಷೆ ಹೇಗಿರುತ್ತೆ ಅಂತ ನೋಡೋದಾದರೆ, ವಿಷಯ Police Constable exam return ಇರುತ್ತೆ, ಆಯಿತಾ. ರಿಟನ್ ಎಕ್ಸಾಮ್ ಇರುತ್ತೆ, ಓಕೆನಾ. ಜನರಲ್ ನಾಲೆಜ್ ಇರುತ್ತೆ, ಕರೆಂಟ್ ಅಫೇರ್ಸ್ ಇರುತ್ತೆ, ಓಕೆನಾ. ರೀಸನಿಂಗ್ ಆ್ಯಂಡ್ ಮೆಂಟಲ್ ಎಬಿಲಿಟಿ ಇರೋ ಕಾನ್ಸೆಪ್ಟ್ ಇರುತ್ತೆ, ಮ್ಯಾಥಮೆಟಿಕ್ಸ್ ಬೇಸಿಕ್ ಅರ್ಥಮೆಟಿಕ್ ಇರುತ್ತೆ. ಆಮೇಲೆ ಕನ್ನಡ ಲ್ಯಾಂಗ್ವೇಜು ನಾಲ್ಕು ಸಬ್ಜೆಕ್ಟ್ ಕಂಪಲ್ಸರಿ ಈ ಎಕ್ಸಾಮಲ್ಲಿ ಇರುತ್ತೆ. ಅದಾದಮೇಲೆ ಎಕ್ಸಾಮ್ ಪ್ಯಾಟರ್ನ್ ಏನು ಬಂದು ಯಾವ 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 ಟೈಪ್ ಇರುತ್ತೆ, ಬರೆಯೋದಿರುತ್ತೆ, ಟಿಕಿಂಗ್ ಇರುತ್ತೆ ಅಂದರೆ ನಿಮ್ಗೆ ಗೊತ್ತಿರುತ್ತೆ, ಆಲ್ಮೋಸ್ಟ್ ಅಬ್ಜೆಕ್ಟಿವ್ ಟೈಪ್ ಇರುತ್ತೆ, ಓಕೆನಾ. ಓ ಎಮ್ ಆರ್ ಶೀಟ್ ಕೊಡ್ತಾರೆ, ನೀವು ಅದರಲ್ಲಿ ಫಿಲ್ ಮಾಡಬೇಕು, ಓಕೆನಾ. ಸಾಮಾನ್ಯವಾಗಿ ನೂರಿಂದ ನೂರೈವತ್ತು ಎಮ್ ಸಿ ಕ್ಯೂ ಅಲ್ಲಿ ಇರುತ್ತೆ, ನೀವು ಇದನ್ನ ಫಿಲ್ ಮಾಡಬೇಕು. ನೆಗೆಟಿವ್ ಮಾರ್ಕಿಂಗ್ ಇದ್ದರೂ ಇಲ್ಲದಿದ್ದರೂ ನೋಟಿಫಿಕೇಷನಲ್ಲಿ ತಿಳಿಸುತ್ತಾರೆ, ಓಕೆನಾ. ಆಲ್ಮೋಸ್ಟ್ ಈಗಿರೋ ಜಾಬಲ್ಲಿ ಆಲ್ಮೋಸ್ಟ್ ನೋಟಿಫಿಕೇಷನ್ ಇದ್ದೇ ಇರುತ್ತೆ ಅಂತಂದು ಅವ್ರು ತಿಳಿಸೇ ತಿಳಿಸುತ್ತಾರೆ. ಅದಾದಮೇಲೆ ಸಿಲೆಬಸ್ ಏನು ಮಾಡಬೇಕಪ್ಪ, ಇದು ಎಕ್ಸಾಮ್ಗೆ ಸಿಲೆಬಸ್ ಏನು ಓದಬೇಕಪ್ಪ ಅಂದರೆ ಫಸ್ಟ್ ಬಂದು ಜನರಲ್, ನೆಕ್ಸ್ಟ್ ಬಂದ್ಬಿಟ್ಟು ನೆಕ್ಸ್ಟ್ ನೆಕ್ಸ್ಟ್ ಬಂದ್ಬಿಟ್ಟು ಏನಪ್ಪ ಅಂದರೆ ಇತಿಹಾಸ ಸಬ್ಜೆಕ್ಟ್ ಇರುತ್ತೆ, ಆಯಿತಾ. ಇತಿಹಾಸ ಇರುತ್ತೆ, ಆಮೇಲೆ ಕರ್ನಾಟಕ ಹಿಸ್ಟ್ರಿ ಮತ್ತು ಜಿಯೋಗ್ರಫಿ ಕೂಡ ಈ ಕಂಪಲ್ಸರಿ ಸಬ್ಜೆಕ್ಟ್ ಇದ್ದೇ ಇರುತ್ತೆ. ಆಮೇಲೆ ಹಾಗಾಗಿ ವಿಜ್ಞಾನ ಇರುತ್ತೆ ಮತ್ತು ಪ್ರಸ್ತುತ ಘಟನೆಗಳಂದರೆ ಒಂದು ವರ್ಷದ ಕರೆಂಟ್ ಅಫೇರ್ಸ್ ನೀವು ಕಂಪಲ್ಸರಿ ಇಲ್ಲಿ ಓದಬೇಕಂತ ಹೇಳಿದ್ದಾರೆ, ಓಕೆನಾ. ನೆಕ್ಸ್ಟ್ ಬಂದ್ಬಿಟ್ಟು ರೀಸನಿಂಗ್ ರೀಸನಿಂಗ್ ಇರುತ್ತೆ, ಆಯಿತಾ. ನೀವು ಸೆಂಟ್ರಲ್ ಗೌರ್ಮೆಂಟ್ ಏನು ಎಕ್ಸಾಮ್ ಏನು ಅಟೆಂಡ್ ಮಾಡ್ತಿದ್ರೆ ನಿಮಗೆ ಗೊತ್ತಿರುತ್ತೆ, ಆಯಿತಾ. ರೀಸನಿಂಗ್ ಎಲ್ಲ ಇರುತ್ತೆ, ಆಯಿತಾ. ಸೀರೀಸು, ಡಿ ಕೋಡಿಂಗು, ಕೋಡಿಂಗ್ ಇರುತ್ತೆ, ಆಮೇಲೆ ಡೈರೆಕ್ಷನ್ ಇರುತ್ತೆ, ಆಮೇಲೆ ಬ್ಲಡ್ ರಿಲೇಷನ್ಶಿಪ್ಪು ಇರುತ್ತೆ, ಆಮೇಲೆ ಪ್ರೆಸಿಂಗ್ ಅಂತ ಇರುತ್ತೆ, ಓಕೆನಾ. ನೀವೆಲ್ಲ ಈಸಿ ಇರುತ್ತೆ, ಆರಾಮಾಗಿ ಓದ್ಕೋಬೋದು. ಆಮೇಲೆ ಮ್ಯಾಥಮೆಟಿಕ್ಸ್ ಅಂತ ಇರುತ್ತೆ, ಆಯಿತಾ. ಪರ್ಸೆಂಟ್ ಮ್ಯಾಥಮೆಟಿಕ್ಸಲ್ಲಿ ಪರ್ಸೆಂಟೇಜ್ ಬಗ್ಗೆ ಕೊಡ್ತಾರೆ, ಪ್ರಾಫಿಟ್ ಆ್ಯಂಡ್ ಲಾಸ್ ಬಗ್ಗೆ ಕೇಳ್ತಾರೆ, ಟೈಮ್ ವರ್ಕ್ ಬಗ್ಗೆ ಕೇಳ್ತಾರೆ, ಸಿಂಪಲ್ ಇಂಟ್ರೆಸ್ಟ್ ರೇಷಿಯೋ ಮತ್ತು ಅವರೇಜ್ ಬಗ್ಗೆ ನಿಮಗೆ ಸಿಲೆಬಸಲ್ಲಿ ಕಂಪಲ್ಸರಿ ಇದ್ದೇ ಇರುತ್ತೆ ಅಂತ ಅವರು ಕೂಡ ಹೇಳಿದ್ದಾರೆ. ನೆಕ್ಸ್ಟ್ ಬಂದ್ಬಿಟ್ಟು ಏನಪ್ಪ ಅಂದರೆ ಲ್ಯಾಂಗ್ವೇಜ್ ಸಬ್ಜೆಕ್ಟ್ ಇರುತ್ತೆ. ನಿಮಗೆ ಲ್ಯಾಂಗ್ವೇಜ್ ಕನ್ನಡ ಇಲ್ಲ ಇಂಗ್ಲೀಷ್ ಇರುತ್ತೆ, ನೀವು ಯಾವ ಸೆಲೆಕ್ಟ್ ಮಾಡಿದ್ದೀರಾ ಆಲ್ಮೋಸ್ಟ್ ಕನ್ನಡ ಇರುತ್ತೆ, ಓಕೆನಾ. ಕನ್ನಡದಲ್ಲಿ ವ್ಯಾಕರಣ ಕೇಳ್ತಾರೆ, ಆಮೇಲೆ ಸಮಾನಾರ್ಥಕ ಮತ್ತು ವಿರುದ್ಧಾರ್ಥಕ ಪದಗಳನ್ನು ಅಲ್ಲಿ ಅವರು ಕಂಪಲ್ಸರಿ ಕೇಳೇ ಕೇಳ್ತಾರೆ. ಅದಾದಮೇಲೆ ಗಾದೆಗಳು ಕೇಳ್ತಾರೆ, ಆಮೇಲೆ ಸಾಮಾನ್ಯ ಸಾಹಿತ್ಯ ಮೂಲಾಂಶಗಳನ್ನು ಅವರು ಇಲ್ಲಿ ನಿಮಗೆ ಪ್ರಸ್ತುತವಾಗಿ ಕೇಳೇ ಕೇಳ್ತಾರಂತ ನಿಮಗೆ ಹೇಳಿದ್ದಾರೆ. ಅದಾದಮೇಲೆ ಎಕ್ಸಾಮ್ ಎಲ್ಲ ಪಾಸ್ ಆದಮೇಲೆ, ರಿಟರ್ನ್ ಎಕ್ಸಾಮ್ ಎಲ್ಲ ಪಾಸ್ ಆದಮೇಲೆ ನಿಮಗೆ ಫಿಸಿಕಲ್ ಟೆಸ್ಟ್ ಇರುತ್ತೆ. ಫಿಸಿಕಲ್ ಟೆಸ್ಟ್ ಆದಮೇಲೆ ಏನಿರುತ್ತೆ, ಫಿಸಿಕಲ್ ಟೆಸ್ಟ್ ಇರುತ್ತೆ, ಆಯಿತಾ. ಫಿಸಿಕಲ್ ಟೆಸ್ಟ್ ಆದಮೇಲೆ ನಿಮಗೆ ಮೆಡಿಕಲ್ ಟೆಸ್ಟ್ ಇರುತ್ತೆ. ಮೆಡಿಕಲ್ ಟೆಸ್ಟ್ ಆದಮೇಲೆ ನಿಮಗೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಆದಮೇಲೆ ನಿಮಗೆ ಪಿ ಡಿ ಎಫಲ್ಲಿ ನಿಮ್ಮ ಹೆಸರು ಬಂದೇ ಬರುತ್ತೆ, ಓಕೆನಾ. ನೆಕ್ಸ್ಟ್ ಬಂದು ಫಿಸಿಕಲ್ ಟೆಸ್ಟ್ ಇರುತ್ತೆ, ಆಯಿತಾ. ರಿಟನ್ ಎಕ್ಸಾಮ್ ಆದಮೇಲೆ ನಿಮಗೆ ಫಿಸಿಕಲ್ ಟೆಸ್ಟ್ ಮ್ಯಾಂಡೇಟರಿ ಕಂಪಲ್ಸರಿ ಇದ್ದೇ ಇರುತ್ತೆ, ನೀವು ಅಟೆಂಡ್ ಆಗಲೇಬೇಕಂತ ಹೇಳಿದ್ದಾರೆ. ಅದರಲ್ಲಿ ರನ್ನಿಂಗ್ ಇರುತ್ತೆ, ಬಾಯ್ಸಿಗೆ ಗರ್ಲ್ಸಿಗೆ ಡಿಫ್ರೆಂಟ್ ಡಿಸ್ಟೆನ್ಸ್ ಇರುತ್ತೆ, ಆಯಿತಾ. ಬಾಯ್ಸಿಗೆ ಗರ್ಲ್ಸು ಸೇಮ್ ಇರೋದಿಲ್ಲ. ಹಾಗಾಗಿ ಹೈ ಜಂಪ್, ಲಾಂಗ್ ಜಂಪ್ ಇರುತ್ತೆ, ಶಾರ್ಟ್ ಪುಟ್ ಇರುತ್ತೆ, ಆಮೇಲೆ ಹೈಟ್ ಆ್ಯಂಡ್ ಚೆಸ್ಟ್ ಮೆಜರ್ಮೆಂಟ್ ಕೂಡ ಅಲ್ಲಿ ಮೆಜರ್ ಕಂಪಲ್ಸರಿ ಇದ್ದೇ ಇರುತ್ತೆ. ಅದಾದಮೇಲೆ ಏನಪ್ಪ ಅಂದರೆ ಫಿಟ್ನೆಸ್ ಬಿಲ್ಡ್ ಮಾಡೋಕ್ಕೆ ಈಗಿನ ಸ್ಟಾರ್ಟ್ ಮಾಡೋಕ್ಕಾಯ್ತಾ. ನಿಮ್ಗೆ ರನ್ನಿಂಗ್ ಹೋದಾಗಲಿ ಫಿಟ್ನೆಸ್ ಬಿಲ್ಡ್ ಮಾಡೋದಾಗಲಿ ನೀವು ಈಗಿನ ಸ್ಟಾರ್ಟ್ ಮಾಡ್ಬೇಕಂತ ನಾನು ಕೇಳ್ತಿ ಹೇಳಿ ಕೇಳ್ತೀವಿ, ಓಕೆನಾ. ನೆಕ್ಸ್ಟ್ ಬಂದ್ಬಿಟ್ಟು ಥರ್ಡ್ ಸ್ಟೆಪ್ ಪ್ರಿಪ್ರೇಷನ್ ಹೇಗಿರಬೇಕಪ್ಪ ಅಂದರೆ ಪಿ ಸಿ ಎಕ್ಸಾಮ್ ಕ್ರ್ಯಾಕ್ ಮಾಡೋಕ್ಕಂದ್ರೆ ನೀವು ತ್ರೀ ಸ್ಟೆಪ್ನ ಕಂಪಲ್ಸರಿ ಫಾಲೋ ಮಾಡಲೇಬೇಕು. ಏನಪ್ಪ ಅಂದರೆ ಫಸ್ಟ್ ಬಂದು ಏನಪ್ಪ ಎನ್ ಸಿ ಆರ್ ಟಿ ಓದಬೇಕಾಯ್ತು. ಆರನೇ ತಾರೀಕಿಂದ ಹತ್ತನೇ ತಾರೀಕು basic N C R T ಓದಬೇಕಂದ್ರೆ ನೀವು N C state N C R T ಓದ್ರಿ, ಆಮೇಲೆ central N T N C R T ಓದೋಕ್ಕೆ ಆಲ್ಮೋಸ್ಟು ಎರಡು ಓದಿದ್ರೆ ಬೆಟರ್ ಅಂತ ಅನಿಸುತ್ತೆ. ಆಮೇಲೆ ಕನ್ನಡ ಗ್ರಾಮರ್ ಕಂಪಲ್ಸರಿ ಓದಬೇಕು, ಆಮೇಲೆ ಮ್ಯಾಥ್ಸ್ ಬೇಸಿಕ್ ಮಾಡಬೇಕು, ಆಮೇಲೆ ದಿನಕ್ಕೆ ಇಪ್ಪತ್ತು ನಿಮಿಷ ನ್ಯೂಸ್ ಪೇಪರ್ ರೀಡಿಂಗ್ ಕಂಪಲ್ಸರಿ ನೀವು ಮಾಡಬೇಕು. ಯಾಕಂದರೆ ನಿಮಗೆ ಒಂದು ವರ್ಷದಲ್ಲಿ ಕರೆಂಟ್ ಅಫೇರ್ಸ್ ನಿಮಗೆ ಕಂಪಲ್ಸರಿ ಇಲ್ಲಿ ಬಂದೇ ಬರೋದು ಅಂತ ಹೇಳಿದ್ದಾರೆ. ಆಮೇಲೆ ಸ್ಟೆಪ್ ಟೂ ಅಲ್ಲಿ ಏನು ಮಾಡಬೇಕಪ್ಪ ಅಂದರೆ the ಪ್ರಾಕ್ಟ್ ಪಿ ಒ ಕ್ಯೂ ಪ್ರಾಕ್ಟೀಸ್ ಮಾಡೋಕಾಯ್ತಾ. ನೀವು ಏನಾದರೂ ಎಕ್ಸಾಮ್ ಕ್ರ್ಯಾಕ್ ಮಾಡಬೇಕಂದ್ರೆ ನೀವು ಕಂಪಲ್ಸರಿ ಪಿ ಒ ಕ್ಯೂ ನೀವು ನೀವು ಮಾಡಲೇಬೇಕಾಯ್ತಾ. ಹಿಂದಿನ ವರ್ಷದ ಪೊಲೀಸ್ ಕಾನ್ಸ್ಟೇಬಲ್ ಯಾವ್ಯಾವ ಎಕ್ಸಾಮ್ ಆಗಿದೆ, ಪೊಲೀಸ್ ಕಾನ್ಸ್ಟೇಬಲು ಮತ್ತು ಆ ಡಿಪಾರ್ಟ್ಮೆಂಟಿಂದ ಯಾವ ಎಕ್ಸಾಮ್ ಕಾಲ್ ಫಾರ್ಮ್ ಮಾಡಿದ್ದಾರೆ, ಎಕ್ಸಾಮ್ನ ಇದು ಮಾಡಿದ್ದಾರೆ ಅಂತ ನೀವೆಲ್ಲರೂ ಪಿ ಯು ಕ್ಯೂನ ಕಂಪಲ್ಸರಿ ಮಾಡಲೇಬೇಕು. ಆಮೇಲೆ ಡೈಲಿ ಒಂದು twenty question M C Q ನೀವು ಏನು ಓದಿರ್ತೀರೋ ಅದ್ರ ಮೇಲೆ ನೀವು ಎಮ್ ಸಿ ಕ್ಯೂ ಮಾಡಬೇಕು. ಅದಾದಮೇಲೆ K P S C, P S C, R R B, S S C paper ಕೂಡ ನೀವು ಸಾಲ್ವ್ ಮಾಡಿದರೆ ನಿಮಗೆ ತುಂಬ ಯೂಸ್ ಆಗುತ್ತಂತೆ ನನ್ನ ಅನುಭವ ನಾನು ಹೇಳ್ತ ಹೇಳ್ತೀನಿ, ಓಕೆನಾ. ವಾರಕ್ಕೊಂದು ಮಾರ್ಕ್ ಟೆಸ್ಟ್ ಕೊಡಲೇಬೇಕಾಯ್ತಾ. ನಿಮಗೆಲ್ಲ ಆನ್ಲೈನ್ ಫ್ರೀ ಕೊಡ್ತಾರೆ, ಇಲ್ಲಾಂದರೆ ಎಲ್ಲಾದ್ರು ಕೋಚಿಂಗ್ ಇನ್ಸ್ಟಿಟ್ಯೂಟಲ್ಲಿ ನಿಮಗೆ ವಾರಕ್ಕೊಂದು ಟೈಮ್ ಸಂಡೇ ಕಂಪಲ್ಸರಿ ನಿಮಗೆ ಮಾರ್ಕ್ ಟೆಸ್ಟ್ ಕೊಟ್ಟೇ ಕೊಡ್ತಾರೆ. ಹೋಗಿ ಹೋಗಿ ಅಟೆಂಡ್ ಮಾಡಿ, ಓಕೆನಾ. ಮತ್ತು ತಪ್ಪುಗಳನ್ನು ಒಂದೇ ನೋಟ್ಬುಕ್ಕಲ್ಲಿ ನೋಟ್ ಮಾಡಬೇಡಿ, ಓಕೆನಾ. ನೀವೇನು ತಪ್ಪು ಮಾಡಿದರೆ ಅದನ್ನ ಸಪ್ರೇಟಾಗಿ ಒಂದು ಬುಕ್ ಮಾಡಿ, ಆಯಿತಾ. ನಿಮಗೆ ಕಾನ್ಸೆಪ್ಟ್ ಬರಲ್ಲ ಅಂದರೆ ಸಪ್ರೇಟಾಗಿ ಒಂದು ನೋಟ್ಬುಕ್ ಮಾಡಿ ಅದರಲ್ಲಿ ನೀವು ಬರಿತಾ ಹೋಗಿ. ಥರ್ಡ್ ಸ್ಟೆಪ್ ಏನಪ್ಪ ಅಂದರೆ ರಿವಿಷನ್ ಮಾಡೋದು ಆಯ್ತಾ. ಒಂದು ಲಾಸ್ಟ್ ಟೂ ಮಂತ್ ಅಂದರೆ ಕಂಪಲ್ಸರಿ ರಿವಿಷನ್ ಮಾಡೋಕ್ಕಾದ್ರೆ ನಿಮಗೆ ಒನ್ ತ್ರೀ ಸೆವೆನ್ ಮಾ ಒಂದು ರೂಲ್ ಗೊತ್ತಾ, ರೂಲ್ ಗೊತ್ತೈತಲ್ವ. ಫಸ್ಟ್ ದಿನ ನಾವು ಓದಿದ್ದು, ಆಮೇಲೆ ಮೂರು ದಿನಕ್ಕೆ ಹೋಗಬೇಕು, ಆಮೇಲೆ ಸೆವೆನ್ ದಿನಕ್ಕೆ ನೀವು ಓದಬೇಕು. ಆ ರೂಲ್ನ ನೀವು ನೆನಪಿಟ್ಕೋಬೇಕು, ಆಯಿತಾ. ಒನ್ ಸೆವೆನ್ ಸ ಒನ್ ತ್ರೀ ಸೆವೆನ್ ರೂಲ್ನ ನೆನಪಿಟ್ಕೊಂಡು ನೀವು ಓದಿದರೆ ಆರಾಮ್ ಎಕ್ಸಾಮು ಎಂಥ ಎಕ್ಸಾಮ್ ಆದರೂ ನೀವು ಕ್ಲಿಯರ್ ಮಾಡೇ ಮಾಡ್ತೀರಿ, ಓಕೆನಾ. O M S C O M O M S C practice ಮಾಡಬೇಕು, ಆಮೇಲೆ ಟೈಮ್ ಮ್ಯಾನೇಜ್ಮೆಂಟ್ ಮಾಡಬೇಕಾಯ್ತಾ. ನಾವು ಮೊನ್ನೆ ಎಸ್ ಎಸ್ ಸಿ ಎಕ್ಸಾಮ್ ಬರೋಕ್ಕೆ ಹೋಗಿದ್ದೆ, ಬಟ್ ಅಲ್ಲಿ ನೂರು ಕ್ವಶನ್ಗೆ ಅರವತ್ತು ನಿಮಿಷ ಕೊಟ್ಟಿದ್ರು, ಆಯಿತಾ. ನೂರು ಕ್ವಶನ್ ಅರವತ್ತು ನಿಮಿಷ ಅಂದರೆ ನಿಮಗೆ ಟೈಮ್ ಸಾಲೋದಿಲ್ಲ, ಹಾಗೆ ಬೇಗ ಬೇಗ ಮಾಡಬೇಕಾಯ್ತಾ. ನೆಕ್ಸ್ಟ್ ಬಂದು ಡೇನೇ ಒಂದು ಮಾರ್ಕ್ ಟೆಸ್ಟ್ ಕೊಡಬೇಕಾಯ್ತು. ನೀವು ಚಾಟ್ ಜಿ ಪಿ ಟಿಯಲ್ಲಿ ನೀವೇನು ಓದಿರ್ತೀರ ಆ ಕಾನ್ಸೆಪ್ಟ್ ಹಾಕಿದ್ರೆ ಚಾಟ್ ಜಿ ಪಿ ಟಿನ ಕೊಡುತ್ತೆ ನಿಮಗೆ ಕಂಪ್ಲೀಟಾಗಿ. ನಿಮ್ಗೆ ಎಷ್ಟು ಎಮ್ ಸಿ ಕ್ಯೂ ಬೇಕು ಅಷ್ಟು ಎಮ್ ಸಿ ಕ್ಯೂ ನಿಮಗೆ ಅಲ್ಲಿ ಚಾಟ್ ಜಿ ಪಿ ಟಿ ಕೊಟ್ಟೇ ಕೊಡುತ್ತೆ. ಅದಾದಮೇಲೆ ಫುಲ್ ಪ್ರೂಫ್ ಸ್ಟ್ರಾಟಜಿ ನಿಮಗೆ ಕಾನ್ಫಿಡೆನ್ಸ್ ಇರಬೇಕು, ನಾನು ಕ್ಲಿಯರ್ ಮಾಡ್ತೀನಿ ಅಂತಂದು. ಅದಾದಮೇಲೆ ಸ್ಟಡಿ ಮೆಟೀರಿಯಲ್ ಸಲಹೆ ಅಂತ ಆಯಿತಾ. ಈ ಪಿ ಸಿ ಎಕ್ಸಾಮ್ ಸ್ಟೇಟ್ ಬೋರ್ಡ್ಗೆ ಅತ್ಯಂತ ಯೂಸ್ಫುಲ್ ಏನಪ್ಪ Kannada medium Kannada medium N C R T ಓದಬೇಕು, ಸೈನ್ಸ್ ಬೇಸಿಕ್ ಓದಬೇಕು. K P S C, P C G C ಜಿ ಕೆ ಬುಕ್ಸ್ ತಗೊಂಡು ಓದಬೇಕು, daily current affairs ಓದಬೇಕು. ಆಮೇಲೆ ಟೆಕ್ಸ್ಟ್ ಬುಕ್ ಟೆಕ್ಸ್ಟ್ ಬುಕ್ ಒಂದು ಆ್ಯಪ್ ಇದೆ, ಆಯಿತಾ? ಆ ಆ್ಯಪಲ್ಲಿ ಒಂದು ಮಂತಿಗೆ ತ್ರೀ ಹಂಡ್ರೆಡ್ ಸಬ್ಸ್ಕ್ರಿಪ್ಷನ್ ಇದೆ. ಅದನ್ನು ತೊಗೊಂಡ್ಬಿಟ್ರೆ ನಿಮ್ಗೆ ನೀವು ಯಾವ ಯಾವ ಎಕ್ಸಾಮ್ಗೆ ಓದ್ತೀರ ಆ ಎಕ್ಸಾಮ್ಗೆ ಮಾರ್ಕ್ಸ್ ಡೈಲಿ ಕೊಡ್ತಾ ಹೋಗ್ಬೋದು, ಆಯಿತಾ? ಇದಿಷ್ಟು ಈ ಕ ಪಿ ಸಿದು ಸಿಲೆಬಸ್ ಆಗಿರ್ಬೋದು, ಎಕ್ಸಾಮ್ ಸ್ಟ್ರಾಟಜಿ ಆಗಿರ್ಬೋದು, ಹೇಗೆ ಓದಬೇಕಂತ ನಿಮ್ಗೆ ಹೇಳ್ಕೊಟ್ಟಿದ್ದೀನಿ, ಆಯಿತಾ? ಅದಾದಮೇಲೆ ಆನ್ಲೈನ್ ಮೋಟಿವೇಶನ್ ಏನೋ ತಂದಿದ್ದೀನಿ, ಅದನ್ನು ನೋಡಿ, ಆಯಿತಾ? ಪೊಲೀಸ್ ಕಾನ್ಸ್ಟೇಬಲ್ ಜಾಬ್ಗೆ ಯಾರಿಗೂ ಸಿಗಬಲ್ಲದು, ಆದರೆ ಟ್ಯಾಲೆಂಟ್ಗಿಂತ ಕನ್ಸಿಸ್ಟೆನ್ಸಿ ಮುಖ್ಯ, ಆಯಿತಾ? ಪೊಲೀಸ್ ಕಾನ್ಸ್ಟೇಬಲ್ ಯಾರಿಗಾರು ಎಕ್ಸಾಮ್ ಸಿಗ್ಬೋದು, ಆದರೆ ನಿಮ್ಮ ಕನ್ಸಿಸ್ಟೆನ್ಸಿಯಾಗಿ ನೀವು ಕರೆಕ್ಟಾಗಿ ಓದ್ತಾ ಓದ್ತಾ ಡೈಲಿ ಓದ್ತಾ ಹೋದರೆ ನಿಮ್ಗೆ ಒಂದು ಮುಂದಿನ ಒಂದಿನ ಒಂದು ಎಕ್ಸಾಮ್ ಕನ್ಫರ್ಮ್ ಆಗೇ ಆಗುತ್ತೆ. ಅವಾಗ ನೀವು ಎಕ್ಸಾಮ್ ಕರೆಕ್ಟಾಗಿ ಕ್ಲಿಯರ್ ಮಾಡೇ ಮಾಡ್ತೀರ, ಆಯಿತಾ? ಈ ಎಕ್ಸಾಮ್ ನೋಟಿಫಿಕೇಷನ್ ಆಗ್ತಾ ಇಲ್ಲ ಅಂತ ನೀವು ಸುಮ್ಮನೆ ಓದೋದು ಬಿಡಬೇಡಿ, ಆಯಿತಾ? ಓದ್ತಾನೆ ಇರೋ, ಓಕೆ. ದಿನಕ್ಕೆ ಮೂರರಿಂದ ನಾಲ್ಕು ಗಂಟೆ ಫೋಕಸ್ ಮಾಡಿ ಸಾಕಾಯ್ತಾ? ನೀವು ಪಿ ಸಿಗೆ ಆರಾಮ ಓದೋಕೆ ಒಂದು ಎರಡು ಮೂರು ತಿಂಗಳಿಗೆ ಆರಾಮಾಗ್ತೀರ. ಅದಕ್ಕೆ ಫೋಕಸ್ ಮಾಡಿದರೆ ಮೂರರಿಂದ ನಾಲ್ಕು ತಿಂಗಳೊಳಗೆ ನೀವು ಫೋಕಸ್ ಮಾಡೇ ಮಾಡ್ತೀರ, ಆಯಿತಾ? ಎರಡು ಸಾವಿರದ ಇಪ್ಪತ್ತರಲ್ಲಿ ನಿಂತು ಪಬ್ಲಿಕ್ ಇದು ಪೊಲೀಸ್ ಕಾನ್ಸ್ಟೇಬಲ್ ಯೂನಿಫಾರ್ಮ್ ಹಾಕೋಬೋದು, ಆಯಿತಾ? ನೆಕ್ಸ್ಟು ಎರಡು ಸಾವಿರದ ಇಪ್ಪತ್ತರಲ್ಲಿ ಪಕ್ಕ ನಿಮಗೆ ನೋಟಿಫಿಕೇಷನ್ ಬಿಟ್ಟೇ ಬಿಡ್ತಾರೆ, ಆಯಿತಾ? ಅವಾಗ ನೀವು ಆರಾಮಾಗಿ ಎಕ್ಸಾಮ್ ಕ್ಲಿಯರ್ ಮಾಡ್ಕೊಂಡು ಹೋಗ್ಬೋದಾಗಿ. ಅದಾದಮೇಲೆ ಲಾಸ್ಟ್ ಇದಿಷ್ಟು ಈ ವಿಡಿಯೋ ಫುಲ್ ಆಗಿದೆ. ನಿಮಗೇನು ಈ ವಿಡಿಯೋ ಯೂಸ್ಫುಲ್ ಅನಿಸಿದೆ ಲೈಕ್ ಮಾಡಿ, ಆಯಿತಾ? ನಮ್ಮ ಫ್ರೆಂಡ್ಸಿಗೆ ನಿಮ್ಮ ಫ್ರೆಂಡ್ಸಿಗೆ ಕೂಡ ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೂ ಸಬ್ಸ್ಕ್ರಿಪ್ಷನ್ ಸಬ್ಸ್ಕ್ರೈಬ್ ಮಾಡಿ. ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡೇ ಇಲ್ಲ, ಆಯಿತಾ? ನಿಮಗೇನು ಇಷ್ಟ ಆಗಿಲ್ಲ ಅಂದರೆ ಕಮೆಂಟ್ ಮಾಡಿ. ನಿಮಗೆ ವೀಡಿಯೋ ಇಷ್ಟ ಆಗ್ತಿಲ್ಲ ಅಂತ ಕಮೆಂಟ್ ಮಾಡಿ, ಡೈರೆಕ್ಟಾಗಿ ಕಮೆಂಟ್ ಮಾಡಿ. ಇಷ್ಟ ಇದೆ ಪ್ಲೀಸ್ ಕಮೆಂಟ್ ಮಾಡಿ ಇಷ್ಟ ಇದೆ ಅಂತ, ಇಲ್ಲಾಂದರೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ. ಈಗ ಈಗ ಇದೇ ಥರ ಹೊಸ ಹೊಸ ಜಾಬ್ ಕಂಟೆಂಟ್ಗಾಗಿ ನನ್ನ ಚಾನಲನ್ನು ಹಾಕ್ತಾ ಇರ್ತೀನಿ, ಓಕೆನಾ? ಇಷ್ಟೊತ್ತು ನನ್ನ ವೀಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. Thank you, thank you so much.